ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಪಿ ಎಸ್ ಸಿ ಅವರು K A S prelims December twenty ninth ನಡೆದಿರುವ ಒಂದು ಫಲಿತಾಂಶವನ್ನು ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಸೆಲೆಕ್ಟ್ ಆಗಿರುವ ಕ್ಯಾಂಡಿಡೇಟ್ಸ್ ರಿಜಿಸ್ಟರ್ ನಂಬರ್ಸ್ನ ನೀವು ನೋಡ್ಬೋದು. ಬಟ್ ಇಲ್ಲಿ ಆ, ನಾನು ಒಂದು ನೋಡಿದ್ನ ನಿಮ್ಮ ಹತ್ರ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಸೊ ಪೇಜ್ ಲೆವೆನ್. ಸೊ ಇಲ್ಲಿ ನೋಡಿ, two four zero nine seven thirty two sixty five, two four zero nine seven thirty two ninety four. Okay, ಇಲ್ಲೊಂದು ನೆಕ್ಸ್ಟ್ ನಂಬರ್ ನೋಡಿ, two four zero nine seven double three one four, two four zero nine seven double three one five, double three sixteen, double three eighteen, double three twenty three, double three twenty four, twenty five, twenty seven. So ಇಲ್ಲಿ ಆ, ಇದೊಂದಿಷ್ಟು ಸೀರಿಯಲ್ ನಂಬರು ಒಂದೇ ರೂಮಲ್ಲಿರುವಂತಹ ಹುಡುಗರು ಸೆಲೆಕ್ಟ್ ಆಗಿದ್ದಾರೆ. ಇದು ಯಾವ ರೂಮ್ ಅಲ್ಲ ಯಾವ ಸೆಂಟರ್ದು ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಫೋರಿಂದ ಟ್ವೆಂಟಿ ಸೆವೆನ್ ಒನ್ ಸೀರಿಯಲ್ ನಂಬರ್ವರೆಗೂ ಕಂಟಿನ್ಯೂಸ್ ಆಗಿ ಹುಡುಗರು ಇಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದ್ದಾರೆ. ಸೊ ಈ ಥರ ಸಿನಾರಿಯೋ ಸಿಗೋದು ಭಾಳಷ್ಟು ಕಮ್ಮಿ. ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ಇಲ್ಲ ಐದು ನಂಬರ್ ಆದರೂ ಡಿಫ್ರೆನ್ಸ್ ಇರುತ್ತೆ ಒಬ್ಬರಿಂದ ಒಬ್ಬರಿಗೆ. ಬಟ್ ಇಲ್ಲಿ continuous fourteen, fifteen, sixteen, seventeen ಆಗಿಲ್ಲ, ಏಯ್ಟೀನ್, ನೈನ್ಟೀನ್, ಟ್ವೆಂಟಿ ಎಲ್ಲ ಆಗಿಲ್ಲ, twenty three, twenty four, twenty five, twenty seven ಆಗಿದ್ದಾನೆ. ಸೊ ಇಲ್ಲಿ ಸೆಂಟರಲ್ಲಿ ಏನಾದರೂ ಆಗಿದೆಯಾ ಗೋಲ್ಮಾಲ್ ಅನ್ನುವುದೇ ಒಂದು ಪ್ರಶ್ನೆ. ಸೊ ಹಾಗೆ ನೆಕ್ಸ್ಟ್ ನೋಡೋಣ, two four one two four one ಸೀರೀಸಲ್ಲಿ. So two four one double zero four one six. ಇಲ್ಲಿ ನೋಡಿ, sixteen, two four zero two four one triple zero four one six, triple zero four one seven, four one eighteen, twenty, twenty one, twenty four, twenty five, twenty seven. So ನೋಡ್ಬೋದು, ಇಲ್ಲೂ ಒಂದಿಷ್ಟು ನಂಬರ್ಸು ರಿಪೀಟ್ ಆಗಿದೆ. ಸೊ ಈ ಸೆಂಟರ್ಸಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ? ಇಷ್ಟೊಂದು ಜನ ಒಂದೇ ಸೆಂಟರಿಂದ ಕ್ವಾಲಿಫೈ ಆಗಿರೋ ಆಗಿರ್ತಾರೆ. ಆ, ಮಿಕ್ಕಿದ್ದು ಆ, ನೋಡಿ, ನನಗೂ ಸುಮಾರು ಕಡೆ ಸಿಕ್ತು. ಬಟ್ ಅದು ಒಂದು ಫೈವ್ ಸಿಕ್ಸ್ ಫೋರ್ ನಂಬರ್ಸ್ ಅಷ್ಟೇ ರಿಪೀಟಿಂಗ್ ಇತ್ತು ಬೇರೆ ಕಡೆ. ಅದನ್ನು ನಾನು ಈ ವಿಡಿಯೋದಲ್ಲಿ ಹಾಕಕ್ಕೆ ಹೋಗಿಲ್ಲ. ನಿಮಗೇನಾದರೂ ಇದೇ ಥರ ಸೀರೀಸಲ್ಲಿ ರಿಪಿಟೇಷನ್ ಏನಾದರೂ ಕಂಡ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.